ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my new YouTube channel guys. ಏನಪ್ಪ ಅಂದ್ರೆ ಮ್ಯಾಟ್ರ್ ಏನಂದರೆ ಗೈಸ್, CSC VLಗೆ ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡಿದ್ರು 2025ಅಲ್ಲಿ, ಅವರೆಲ್ಲ ಒಂದು ದೊಡ್ಡ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಅದೇನು ಪ್ರಾಬ್ಲಮ್ಮು, ಅದೇನಂತ ಎಲ್ಲ ಸೊಲ್ಯೂಷನ್ ಏನಂತ ಹೇಳ್ತೀನಿ, ಬನ್ನಿ ಗೈಸ್ ಹೋಗೋಣ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಸೈಡಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಇಟ್ಕೊಂಡು ಯಾವುದೇ ವಿಡಿಯೋಕ್ಕೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಗೈಸ್, ಸ್ಟಾರ್ಟ್ ಮಾಡೋಣ.
ಇಲ್ಲಿ ನೋಡ್ತಾ ಇರ್ಬೋದು, ಮೊದಲನೇದಾಗಿ ಗೂಗಲ್ನ ಓಪನ್ ಮಾಡ್ಕೊಬೇಕಾಗುತ್ತೆ. ಓಪನ್ ಮಾಡ್ಕೊಂಬಿಟ್ಟು CSC registration ಅಂತ ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿಬಿಟ್ಟು ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿಬಿಟ್ರೆ cscregistration.in cloud.in ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂತಂದರೆ ಈ ಥರ ವೆಬ್ಸೈಟ್ ಬರುತ್ತೆ. ಮೇಲ್ಗಡೆ ತ್ರೀ ರೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಅಂತ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದರೆ ಚೆಕ್ ಸ್ಟೇಟಸ್ ಅಂತ ಬರುತ್ತೆ ಗೈಸ್. ಅಲ್ಲಿ ಕ್ಲಿಕ್ ಮಾಡ್ತು ಅಂತಂದರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಮೇಲ್ಗಡೆ ನಿಮ್ಮ ರೆಫರೆನ್ಸ್ ನಂಬರ್ ಜಿಮೇಲ್ಗೆ ಬಂದಿರುತ್ತಲ್ಲ, ಆ ರೆಫರೆನ್ಸ್ ನಂಬರ್ನ ಹಾಕಬೇಕಾಗುತ್ತೆ. ಅಲ್ಲಿ ಕೆಳಗಡೆ ಜಿಮೇಲ್ ಅಂತ ಕಾಣ್ತಾ ಇದೆಯಲ್ಲ ಗೈಸ್, ಅಲ್ಲಿ ಏನು ಮಾಡಬೇಕಂದ್ರೆ ನೀವು TEC certificate ರಿಜಿಸ್ಟ್ರೇಷನ್ಗೆ ಯಾವ ಜಿಮೇಲ್ ಕೊಟ್ಟಿರ್ತೀರೋ ಆ ಜಿಮೇಲ್ನ ಹಾಕೋಬೇಕಾಗುತ್ತೆ. ಹಾಗೆ CSC ರಿಜಿಸ್ಟ್ರೇಷನ್ಗೆ ಅದೇ ಜಿಮೇಲ್ನ ಹಾಕಿರ್ಬೇಕು ಗೈಸ್. ಇಲ್ಲ ಅಂದರೆ ನಿಮಗೆ ID password ಸಿಗಲ್ಲ ಅಂತಲೇ ಹೇಳ್ಬೋದು ಗೈಸ್. ನೋಡ್ಬೋದು, ಇಲ್ಲಿ ಜಿಮೇಲ್ ಎಲ್ಲ ಫಿಲ್ ಆದಮೇಲೆ ಕೆಳಗಡೆ ಕ್ಯಾಪ್ಚಾ ಕಾಣ್ತಾ ಇದೆಯಲ್ಲ, ಕ್ಯಾಪ್ಚನ ಫಿಲ್ ಮಾಡ್ಕೋಬೇಕಾಗುತ್ತೆ ಗೈಸ್. ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾಪ್ಚನ ಫಿಲ್ ಮಾಡಿಬಿಟ್ಟು ಇಲ್ಲಿ ಅಗ್ರಿ ಕೊಟ್ಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ಇಲ್ಲಿ ನೋಡ್ಬೋದು, ಒಂದೆರಡು ಟೈಮ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡ್ಬೋದು ಗೈಸ್, ನೋಡ್ಬೋದು ಈ ಥರ "Please try again later" ಅಂತ ಒಂದು ಪ್ರಾಬ್ಲಮ್ ಬರ್ತಾ ಇದೆ ಗೈಸ್. ಇದೇನು ದೊಡ್ಡ ಪ್ರಾಬ್ಲಮೇನೇ ಅಲ್ಲ ಗೈಸ್. ಏನಕ್ಕೆ ಬರ್ತಾ ಇದೆ ಇದು, ಏನಕ್ಕೆ ಬರ್ತಾ ಇದೆ ಅಂತ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಏನಕ್ಕೆ ಬರ್ತಾಯಿದೆ ಅಂತ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ಗೈಸ್ ಏನಪ್ಪ ಅಂತಂದರೆ, ನೀವು ಇದು ಅಪ್ಲಿಕೇಶನ್ಗೆಲ್ಲ ರಿಜಿಸ್ಟ್ರೇಷನ್ ಮಾಡಿಬಿಟ್ಟು 2 ಡೇಸ್ ಇಲ್ಲ 1 ಡೇಸ್ ಆಗಿರುತ್ತೆ. ನೀವೇನು ಮಾಡ್ತೀರಾ, ಹೋಗಿ ಫಸ್ಟು ಇದು ಸ್ಟೇಟಸ್ನ ಚೆಕ್ ಮಾಡೋಕೆ ಹೋಗ್ತೀರಾ, ಅದು ಬರಲ್ಲ. ಈ ಥರ ಏನು ಕೇಳುತ್ತಪ್ಪ ಅಂತಂದರೆ, ನಿಮ್ಮದು ಡಾಕ್ಯುಮೆಂಟ್ ಇರುತ್ತಲ್ಲ, ಅದು ಮ್ಯಾನ್ಯಲ್ ವೆರಿಫಿಕೇಷನ್ ಇರುತ್ತೆ ಗೈಸ್. CSC agency ಏನಿರ್ತಾರಲ್ಲ, ಅವರು ನಿಮ್ಮ ಡಾಕ್ಯುಮೆಂಟ್ಸ್ನ ಚೆಕ್ ಮಾಡ್ತಾ ಇರ್ತಾರೆ ಗೈಸ್. ಚೆಕ್ ಮಾಡಿಬಿಟ್ಟು ಏನು ಆನ್ಲೈನಲ್ಲಿ ಅಪ್ಡೇಟ್ ಮಾಡಿರಲ್ಲ, ಅದಕ್ಕೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಮತ್ತು ಇನ್ನೊಂದು ಕಾರಣ ಏನಂತಂದರೆ ನೆಟ್ವರ್ಕ್ ಇಶ್ಯೂ ಇರುತ್ತೆ ಗೈಸ್. ಮತ್ತು CSCಗೆ ಕಂಪ್ನಿದು ನೆಟ್ವರ್ಕ್ ಇಶ್ಯೂ ಇರುತ್ತೆ.
ಆ ಕಾರಣದಿಂದ ಕೂಡ ನೀವು ಈ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ ಗೈಸ್. ಏನು ಮಾಡಬೇಕಂದ್ರೆ ಜಸ್ಟ್ ಏನಿಲ್ಲ ಗೈಸ್, ನೀವು ಈ ಡಾಟಾನ ಒಂದ್ಸಲ ಏರೋಪ್ಲೇನ್ ಮೋಡ್ ಹಾಕ್ಬಿಟ್ಟು ಓಪನ್ ಮಾಡ್ಕೊಳ್ಳಿ. ಮತ್ತು ಬೇರೆ ಬ್ರೌಸರ್, ನಿಮ್ಮ ಒಂದು ಮೊಬೈಲ್ ಬ್ರೌಸರ್ನ ಓಪನ್ ಮಾಡಿಬಿಟ್ಟು ಅದರಲ್ಲಿ ನೋಡಿ ಗೈಸ್, ಪಕ್ಕ ವರ್ಕ್ ಆಗುತ್ತೆ. ನೀವೇನಾದರೂ ರಿಜಿಸ್ಟ್ರೇಷನ್ ಮಾಡಿಬಿಟ್ಟು 1 ವೀಕ್ ಆಗಿದ್ದರೆ ಇದು ವರ್ಕ್ ಆಗುತ್ತೆ. ಮತ್ತು ಕೆಲವೊಂದು ಸರಿ ನಿಮಗೆ ಇದು ID password ನಿಮ್ಮ ಮೇಲ್ ಬಾಕ್ಸಲ್ಲಿ ಜಂಕ್ ಫೋಲ್ಡರ್ ಅಂತಿರುತ್ತೆ, ಅದರಲ್ಲೂ ಕೂಡ ಬರುತ್ತೆ ಗೈಸ್. ಅದನ್ನು ಕೂಡ ಕ್ಲೀನಾಗಿ ಚೆಕ್ ಮಾಡ್ಕೊಳ್ಳಿ, ಬಂದಿರುತ್ತೆ. ನೋಡ್ಕೊಂಬಿಟ್ಟು ಅಲ್ಲಿ ಬಂದಿದ್ದರೆ ಅದು ನ್ಯೂ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಅದು ಹೇಗೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ ಗೈಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you, take care, bye bye.